ಹೋಲ್ ಸೇಲ್ ಮತ್ತು ಉತ್ತಮ ಗುಣಮಟ್ಟದ ದಿನಸಿ ಪದಾರ್ಥಗಳಿಗಾಗಿ ಸೆಲೋಕಾರ್ಟ್ ಹೋಲ್ ಸೇಲ್ ದಿನಸಿ ಮಾರ್ಟ್ಗೆ ಭೇಟಿ ಕೊಡಿ. ತಾಲೂಕಿನ ಕಾಶಿ ಮುರುಕನಹಳ್ಳಿ ಗ್ರಾಮದ ಯುವ ಉದ್ಯಮಿ ಸುರೇಶ್ ಮಾಲೀಕತ್ವದಲ್ಲಿ ಪಟ್ಟಣ ಕೆಜೆ ಬೋರಲಿಂಗಗೌಡ ಸಮುದಾಯ ಭವನದಲ್ಲಿ ನೂತನವಾಗಿ ಆರಂಭಗೊಂಡ ಸೆಲೋಕಾರ್ಟ್ ಹೋಲ್ಸೇಲ್ ದಿನಸಿ ಮಾರ್ಟ್ ಅತ್ಯುತ್ತಮ ಗುಣಮಟ್ಟದ ದಿನಸಿ ಪದಾರ್ಥಗಳನ್ನು ಹೋಲ್ಸೇಲ್ ದರದಲ್ಲಿ ಕೊಡುತ್ತಿದ್ದು, ತಾಲೂಕಿನ ಮಹಾಜನತೆ ಒಮ್ಮೆ ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8747992992.
ನಮಸ್ಕಾರ. ನಮ್ಮ ಒಂದು ಸೆಲ್ಲೋ ಕಾರ್ಟ್ ಅನ್ನೋ ಒಂದು ದವಸ ಧಾನ್ಯಗಳ ಸಂಸ್ಥೆ ಇದು. ಇದು ಕೆಆರ್ ಪೇಟೆಯಲ್ಲಿ ಏಳನೇ ಸಂಸ್ಥೆಯಾಗಿ 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕು ಓಪನ್ ಆಗಿದೆ. ಇಲ್ಲಿ ನಮ್ಮಲ್ಲಿ ಎಲ್ಲ ಫಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಗಳೇ, ಬೇಳೆ, ಯಾವುದೇ ದವಸ ಧಾನ್ಯ ಆಗಲಿ, ಬೇಳೆ ಆಗಲಿ, ಬೆಲ್ಲ ಆಗಲಿ, ಪ್ರತಿಯೊಂದೂ ನಿಮಗೆ ಫಸ್ಟ್ ಕ್ವಾಲಿಟಿ ಸಿಗುತ್ತೆ. ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸಿಂಗ್ ಇಲ್ಲ. ಆಮೇಲೆ ಮಾರ್ಕೆಟ್ ಪ್ರೈಸ್ಗಿಂತ ನಿಮಗೆ ಕಡಿಮೆ ಇದೆ. ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ವೀಕ್ಷಿಸಿ, ಪರೀಕ್ಷಿಸಿ, ಆಮೇಲೆ ಖರೀದಿ ಮಾಡಿ. ಇಷ್ಟು ಹೇಳ್ತಾ ನನ್ನ ಮಾತು. ನಮಸ್ತೆ.